ಇದೆಲ್ಲ ಹಾಕ್ತಾರೆ, ಹೊಡೆದು ಬಿಟ್ಬಿಡ್ತಾರೆ. ಹೊಡೆದ ಮೇಲೆ ಆಮೇಲೆ ತಕ್ಷಣ ಒಂದು ರೋಗ ಬರ್ತದೆ ಮತ್ತದು.
ಹಾ,
ನೋಡ್ರಿ, ಅವರು ಸಾಮಾನ್ಯ ಅಂದರೆ ಅಂಗಡಿಯವರೇ ಹೇಳ್ತಾರೆ, ಈಗ ಕಳೆ ಸಹಾಯಕ ಕೊಡ್ತೀವಿ, ಅದರಿಂದ ಒಂದು ರೋಗ ಪ್ರಾರಂಭ ಆಗುತ್ತೆ ಜೋಳಕ್ಕೆ.
ಅದಕ್ಕೆ ಮತ್ತೊಂದು ಔಷಧಿ ತಗೋಬೇಕು.
ಅದಕ್ಕೊಂದು ಔಷಧಿ ತಗೋಬೇಕು. ಅದು ಒಂದು ಹಸಿರು ಹುಳ ಸುಳಿ ತಿಂತಾ ಇರ್ತೈತಿ, ಅದಕ್ಕೆ ತಕ್ಷಣ ಔಷಧಿ ಹೊಡಿಬೇಕು. ಇಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ಆ ಗಿಡ ತಿಂದ್ಬಿಡ್ತೈತಿ.
ಹ್ಮ್ ಹಾ,
ಅದಕ್ಕೆ ಔಷಧಿ ಹೊಡೆದ ಮೇಲೆ ಮತ್ತೊಂದು ರೋಗ ಬರ್ತೈತೆ ಅದು. ಅದಕ್ಕೆ ಆಮೇಲೆ ಮತ್ತೊಂದು ಔಷಧಿ ಮತ್ತೆ ಕೊಡ್ತಾರೆ ಅವರು, ಸೈನಿಕ ಹುಳ ಹಾಂ ಕೊಡ್ತಾ ಇರ್ತಾರೆ.
ಅಂಗಡಿಯವರೇ ಕೊಡ್ತಾ ಇರ್ತಾರೆ.
ಅದು ಏ ಜೋಳ ಮುರಿಯೋವರೆಗೆ ಹೊಡಿತಲೇ ಇರ್ಬೇಕು. ಜೋಳ ಮುರಿಬೇಕು, ಜೋಳ ಬೆಳೀತು ಅನ್ನೋವರೆಗೂ ಅದಕ್ಕೆ ರೋಗ ಇದ್ದದ್ದೇ ಇವತ್ತಿದ್ರೆ ಒಂದಕ್ಕೊಂದು ಅಟ್ಯಾಚ್.
ಒಂದು ಎಕರೆ ಜೋಳದಲ್ಲಿ ಎಷ್ಟು ಇಳುವರಿ ಬರುತ್ತೆ?
ಅವತ್ತಿನ ಕಾಲದಲ್ಲಿ ಒಂದು ಎಕರೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಬರೋದು, ಇವತ್ತು ಐದರಿಂದ ಆರು ಬರಕತ್ತೈತಿ.
ಯಾಕೆ ಇಷ್ಟು ಡಿಫ್ರೆನ್ಸ್ ಆಯಿತು?
ಡಿಫ್ರೆನ್ಸ್ ಅಂದ್ರೆ ಭೂಮಿ ಫಲವತ್ತತೆ ಕಳ್ಕೊಂಡಿದೆ. ಆಮೇಲೆ ಏನೇ ಮಾಡೋ ರೋಗ ರುಜಿ ಜಾಸ್ತಿ ಆಗಿದೆ, ಅದರಿಂದ ಬರ್ತಾ ಇಲ್ಲ.
ಹ್ಮ್
ಅವತ್ತು ರೋಗ ಕಡಿಮೆ ಇತ್ತು ಸ್ಟಾರ್ಟಿಗೆ, ಇವತ್ತು ರೋಗ ಜಾಸ್ತಿ ಆಗಿದೆ.
ಹ್ಮ್ ಒಟ್ಟಿನಲ್ಲಿ ಜ ಈ ವರ್ಷ ಜೋಳ ಬೆಳೆಯುವವರ ಸಂಖ್ಯೆ ಕಮ್ಮಿ ಆಗಿದೆ ಅಂತ ನಿಮ್ಮ ಅನುಭವ?
ತೊಂಬತ್ತೆಂಟು ಪರ್ಸೆಂಟ್ ಕಡಿಮೆ ಆಗಿದೆ, ಈ ಎರಡು ಪರ್ಸೆಂಟ್ ಇದೆ ಅಷ್ಟೇ.
ಹ್ಮ್ ಕಾರಣ?
ಕಾರಣ ವಿಪರೀತ ಮಳೆ ಜಾಸ್ತಿ, ಟೈಮಿಗೆ ಸರಿಯಾಗಿ ಜೋಳ ಮಾಡಲಿಕ್ಕೆ ಆಗೋದಿಲ್ಲ ಒಂದು. ಆಮೇಲೆ ಜೋಳಕ್ಕೆ ಒಳ್ಳೆ ಬೆಲೆ ಸಿಗಲ್ಲ ಈಗ, ಎರಡನೇದು. ಆಮೇಲೆ ಅದು ಹಾಕ್ತಿದ್ದಂಗ್ಲೂ ರೋಗ ತಗೊಂಡೇ ಹೇಳ್ತೈತಿ, ಆ ರೋಗ ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ ಈಗ ರೈತನಿಗೆ.
ಹ್ಮ್
ಅಷ್ಟು ರೋಗ ಕಂಟ್ರೋಲ್ ಮಾಡಿ ಅವ್ನು ಬೆಳೆ ತಗೊಂಡೋದ್ರೊಳಗೆ ಅದರಲ್ಲಿ ಐದು ಪೈಸೆ ಲಾಭ ಸಿಗಲ್ಲ ಅವನಿಗೆ. ಹಾಗಾಗಿ ಯಾಕೆ ಜೋಳ ಬೆಳೆ ಮಾಡ್ತಾನೆ?
ಈಗ ಶುಂಠಿ ನೆಟ್ಟು ಎಷ್ಟು ದಿನ ಆಯಿತು?
ಶುಂಠಿ ಈಗಾಗಲೇ ಒಂದೂವರೆ ತಿಂಗಳಿಂದ ಎರಡು ತಿಂಗಳೆಲ್ಲ ಆಗಿದೆ.
ಹ್ಮ್
ಈ ಮಟ್ಟದಲ್ಲಿ ಇದೆ, ನಾವೆಲ್ಲ ಹಾಕಿದ್ದೀವಲ್ಲ ಈಗ ಇದೆ. ಅದಕ್ಕೆ ಇನ್ಮೇಲೆ ಶುರುವಾಗುತ್ತೆ, ಮಳೆ ಜಾಸ್ತಿ ಆದಾಗ ಕೊಳೆ ಬರೋದು, ಇದು ರೋಗ ಸ್ಟಾರ್ಟ್ ಆಗುತ್ತೆ. ಔಷಧಿ ಮಾಡ್ತಾ ಇರ್ಬೇಕು.
ಒಂದು ಎಕರೆ ಶುಂಠಿ ಬೆಳೆದಿದ್ದೀರಿ, ಎಷ್ಟು ಖರ್ಚು ಬರಬಹುದು
ಒಂದು ಎಕರೆ ಶುಂಠಿ ಹಾಕಿದೆ. ಅದು ಈಗ ಹೇಳಕ್ ಬರಲ್ಲ, ಅದಕ್ಕೆ ನಾನಾ ರೀತಿಯ ರೋಗಗಳು ಸ್ಟಾರ್ಟ್ ಆಗ್ತಾವು. ಅದಕ್ಕೆ ಒಂದು ಒಂದೂವರೆ ಲಕ್ಷ ಖರ್ಚು ಬರ್ತದೆ ಅದಕ್ಕೆ.
ಒಂದು ಎಕರೆಗೆ?
ಒಂದು ಎಕರೆ ಒಂದು ಕಡಿಮೆ ಅಂದ್ರೆ ಒಂದೂವರೆ ಲಕ್ಷ ಖರ್ಚು ಬರ್ತದೆ.
ನಿಮ್ಮದೇ ಜಮೀನು, ನಿಮ್ಮದೇ ಶುಂಠಿ, ಎಲ್ಲ ನಿಮ್ಮದೇ ಆದ್ರೆ
ನಮ್ಮದೇ ನಮ್ಮದೇ ಆದರೆ, ನಮ್ಮದೇ ಭೂಮಿ ಆದರೆ, ಬೇರೆ ಭೂಮಿ ಆದರೆ ಜಾಸ್ತಿ ಆಗುತ್ತೆ. ಎಕರೆಗೆ ನಲವತ್ತು ಸಾವಿರ ಇವತ್ತು ಗಡಿ ಅಂತ ಕೊಡಬೇಕು.
ಗಡಿ.
ಕೊಟ್ಟು ಮಾಡೋದಾದರೆ ರೈತಗೆ ಏನೂ ಸಿಗಲ್ಲ ಇವತ್ತಿನ ರೇಟಲ್ಲಿ.
ನಿಮ್ಮ ಅಂದಾಜಿನ ಪ್ರಕಾರ ರೈತ ಸಂಕಷ್ಟದಲ್ಲಿದ್ದಾನೆ ಅಂತ ಹೇಳ್ತೀರಿ.
ಖಂಡಿತ ಹೌದು.
ರೈತ ಸುಖವಾಗಿರ್ಬೇಕು, ಮುಂದೆ ಬೆಳಿಬೇಕು ಅಂದ್ರೆ ಏನ್ ಮಾಡಬೇಕು?
ಎಲ್ಲ ಬೆಳೆಗೂ ಒಳ್ಳೆ ರೇಟ್ ಕೊಡ್ಬೇಕು.
ಹ್ಮ್
ರೇಟ್ ಸಿಕ್ಕರೆ ಮಾತ್ರ ಬದುಕಕ್ಕೆ ಸಾಧ್ಯತೆ.
ಲಾಭದಾಯಕ ಬೆಳೆ ಕಮರ್ಷಿಯಲ್ ಕ್ರಾಫ್ಟ್ ಆಗಿ ಅಡಿಕೆ ಬೆಳೀತಾ ಇದ್ದೀರಿ. ಈ ಬೆಳೆಯಿಂದ ಏನಾದ್ರು ಸುಖ ಕಂಡಿದ್ದೀರಾ?
ತಾತ್ಕಾಲಿಕವಾಗಿ ಈ ಬೆಳೆಗೆ ಒಳ್ಳೆ ರೇಟ್ ಇದೆ. ಇವತ್ತಿನ ರೇಟಲ್ಲಿ ಅಡಿಕೆ ರೇಟ್ ಸಾಕು. ಅಂದರೆ ಏನಪ್ಪ ಅಂದರೆ ಈ ಮಲೆನಾಡು ಈ ನಮ್ಮ ಸಾಗರ ಜನತೆ ಈ ಕಡೆ ಭಾಗ ಹೊಸನಗರ ತೀರ್ಥಹಳ್ಳಿ ಬಿಟ್ಟು ಇತ್ತೀಚೆಗೆ ಅಡಿಕೆ ಗಿಡ ಅಂತ ಕಂಡಿದ್ದಾರೆ. ಅದ್ರ ಸಂಪೂರ್ಣ ಲಾಭ ನೀನು ಕಂಡಿಲ್ಲ. ಇನ್ನೊಂದು ಹತ್ತಾರು ವರ್ಷ ಬೇಕು
ನೀವು ಅಡಿಕೆ ಬೆಳೆಯಕ್ಕೆ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು?
ಇದೇ ರೇಟ್ ಇದ್ದರೆ. ಅದು ನಾವೀಗ ಹತ್ತರಿಂದ ಹನ್ನೆರಡು ವರ್ಷ ಆಯಿತು ಅಡಿಕೆ ಹಾಕಿ. ಅಂದರೆ ಬೆಳೆ ಬರೋಕಾಯ್ತು ಮೂರು ವರ್ಷ ಆಗಿದೆ. ಆರು ಏಳು ವರ್ಷ ಗಿಡ ಬೆಳೆಸಿ ಅವು ಇದು ಮಾಡೋದ್ರೊಳಗೆ ಆರು ಏಳು
ಸ್ವಲ್ಪ ಲೇಟ್ ಮಾಡಿಬಿಟ್ಟೆ, ಮುಂಚೆ ಹಾಕ್ಬೇಕಿತ್ತು ಅಂತ ಅನಿಸ್ತಾ ಇದೆಯಾ?
ಅದು ಈಗ ಅನಿಸ್ತಾ ಇದೆ. ಅವತ್ತು
ಬಹಳಷ್ಟು ರೈತರು ಅಡಿಕೆ ಗಿಡ ಹಾಕಕ್ಕೆ ತುಂಬಾ ಲೇಟ್ ಮಾಡಿದ್ರು.
ಅದರ ಅನುಭವ ಗೊತ್ತಿರಲ್ಲ ನಮ್ಮ ರೈತರಿಗೆ. ನಮ್ಮ ಈ ಭಾಗದ ಜನತೆಗೆ ಅಡಿಕೆ ಗಿಡ ಅನ್ನೋದ್ರು ಅದ್ರ ಅನುಭವ ಗೊತ್ತಿದ್ರಲ್ಲ. ಏನು ಬಿಡ ಮರ, ಅಡಿಕೆ ಏನಾಟ ಐದಾರು ವರ್ಷ ಕಾಯಬೇಕು, ಈ ಭತ್ತ ಆದರೆ ವರ್ಷ ವರ್ಷ ಬೆಳಿಬೋದು. ಈ ಈ ಥರ ಆ ಮೋಸ ಹೋದರು.
ಆ ಮನಸ್ಥಿತಿಯಿಂದ ಬಹಳ ಜನ ಮೋಸ ಹೋದ್ರು.
ಈ ಇವತ್ತಿನ ತಿಳುವಳಿಕೆ ಯಾವತ್ತಿದ್ರೆ ಸಾಮಾನ್ಯ ಯಾಕಂದ್ರೆ ಇಷ್ಟೊಳಗೆ ಎಲ್ಲರೂ ರೈತರು ಪೂರ್ತಿ ಜಾಗ ಅಡಿಕೆ ಹಾಕಿರ್ತಿದ್ರು.
ಹ್ಮ್ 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 ಕೆಲವೊಂದು ವಿಭಾಗದಲ್ಲಿ ರೈತರಿಂದ ಆ ಈ ಮಾಹಿತಿ ಕೊರತೆಯಿಂದ ಈ ಕೆಲಸ ಆಗಿದೆ ಅಂತ ಅನ್ಸತ್ತ?
ಹಾಂ, ಕೆಲಸ ಆಗಿದೆ. ಅವತ್ತಿನ ಸ್ಥಿತಿಯಲ್ಲಿ ಏನಪ್ಪ ಅಂತಂದರೆ ದೊಡ್ಡ ದೊಡ್ಡ ಕುಟುಂಬಗಳು, ಒಬ್ಬ ತಂದೆ ಒಬ್ಬ ಒಬ್ಬ ತಂದೆ ತಾಯಿ ಅದಾರ ಅಂದರೆ ಅವ್ರಿಗೆ ಏಳೆಂಟು ಜನ ಮಕ್ಕಳು.
ಪ್ರತಿ ವರ್ಷ ಅನ್ನ ಆ ಭತ್ತ ಬೇಕು. ಹ್ಮ್
ಅವರು ಮದುವೆ ಹಬ್ಬ ಮಾಡ್ಕೊಂಡು ಬರೋರೊಳಗೆ ಅವ್ರು ಸುಸ್ತಾದರು. ಆ ಟೈಮಲ್ಲಿ ತೋಟ ಮಾಡಲಿಕ್ಕೆಲ್ಲ ಆಗಿಲ್ಲ. ಇವತ್ತು ಆ ತಿಳುವಳಿಕೆ ಬಂದಮೇಲೆ ಇವತ್ತಿನ ಮಕ್ಕಳು ಓ ಅಡಿಕೆ ಬೆಳೆಯಿಂದ ಹಿಂಗಿದೆ ಅನ್ನೋ ದೃಷ್ಟಿಯಲ್ಲಿ ಅವರು
ಕಮರ್ಷಿಯಲ್ ಕ್ರಾಪ್ ಆದಂತ ಅಡಿಕೆ ಬೆಳೆಯಿಂದ ಬಹಳಷ್ಟು ರೈತರು ಏಳಿಗೆಗೆ ಬಂದಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮ ಅನುಭವ ಮತ್ತು ಅನಿಸಿಕೆ?
ಖಂಡಿತ ಹೌದು. ಇವತ್ತು ರೈತರು ಒಂದು ನಾಲ್ಕಾಸು ತಗೊಂಡು ಸುರಕ್ಷಿತ ಅದಾರ ಅಂತ ಹೇಳಿದ್ರೆ ಅಡಿಕೆನೇ ಕಾರಣ.
ಈಗ ರೈತರಿಗೆ ಹೇಳ್ಬೋದಾ ನೀವು ಅಡಿಕೆ ಬೆಳೀರಿ ಅಂತ?
ಖಂಡಿತ ಹೇಳ್ತೀವಿ. ಇದೇ ರೇಟ್ ಇದ್ದರೆ ರೈತರು ಎಲ್ಲರೂ ಅಡಿಕೆ ಬೆಳೀರಿ. ಆಮೇಲೆ ಇದರಿಂದ ಒಂದು ಸ್ವಲ್ಪ ರೈತನಿಗೆ ನಾಲ್ಕಾಸು ಹಣ ಅಂತ ಆಗೋದಾದರೆ ಅಡಿಕೆ ಬಿಟ್ಟರೆ ಮೇಲೆ ಯಾವ ಬೆಳೆ ಇಲ್ಲ ಅಂತ ನಾವು ಹೇಳ್ಬೋದು.
ಪ್ರಿಯ ವೀಕ್ಷಕರೇ, ಅರ್ಜಿ ರಮೇಶ್ ಅವರ ಇವತ್ತಿನ ಸಂದರ್ಶನದ ವಿಶೇಷ ಕೆಲವೊಂದು ತುಣುಕುಗಳೇನಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ರೈತ ಸಂತೋಷವಾಗಿರಲು ಸಾಧ್ಯ ಇಲ್ಲ, ಬಹಳಷ್ಟು ಕಷ್ಟಗಳಿಂದ ಕೂಡಿರುತ್ತೆ ಮತ್ತು ಅವರ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ಸಾಮಾಜಿಕ ಸಮಾನತೆಗಾಗಿ ಕೃಷಿ ಜೀವನ ಬಿಟ್ಟು ಬದುಕಬೇಕು ಅನ್ನುವಂಥ ಒಂದು ಮಾತು. ಮತ್ತೆ ತಮ್ಮ ಜಮೀನಂತ ಇದ್ರೆ ಯಾವುದೇ ಮುಲಾಜಿಲ್ಲದೆ ಅಡಿಕೆ ಬೆಳೀರಿ, ಕಷ್ಟ ಅನ್ನೋದು ಇದ್ದೇ ಇರುತ್ತೆ, ಐದು ವರ್ಷ ಆದ್ರ ಮೇಲೆ ಸುಖ ಪಡ್ತೀರಿ ಅನ್ನುವಂಥ ಕಿವಿ ಮಾತು ಹೇಳ್ತಾರೆ. ಕಟ್ಟ ಕಡೆಯದಾಗಿ ರಾಜ್ಯದ ಜನತೆಗೆ, ಕೃಷಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಕಟ್ಟ ಕಡೆಯದಾಗಿ ಎಲ್ಲ ನಮ್ಮ ರೈತ ಬಾಂಧವರಿಗೆ ನಾವು ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ಈ ನಮ್ಮ ರೈತಾಪಿ ಜೀವನ ಕಷ್ಟ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದಷ್ಟು ಶ್ರಮ ವಹಿಸಿ ನಾವು ರೈತರಾಗಿ ಬೆಳೀತಕ್ಕಂಥ ಬೆಳೆಯನ್ನು ಯಾವುದೂ ಕಡಿಮೆ ಮಾಡೋಕ್ಕೆ ಹೋಗೋದು ಬೇಡ. ಇವತ್ತೇನೋ ಅಡಿಕೆಗೆ ಒಂದು ಬೆಲೆ ಬಂದಿದೆ ಸರಿ, ನಾಳೆ ಇದು ಇರುತ್ತೋ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಬೆಳೆನೂ ಸಸ್ವಲ್ಪ ಬೆಳಿಬೇಕು ಅಂತ ಹೇಳಿ ನಮ್ಮ ರಾಜ್ಯ ಜನಕ್ಕೆ ನಾನು ಹೇಳ್ಬೋದು ಅಷ್ಟೆ.
ಅಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಬಹು ಬೆಳೆಗೆ ಆದ್ಯತೆ ಕೊಡಿ, ಯಾವುದಾದ್ರೂ ಏಕ ಬೆಳೆಗೆ ಆದ್ಯತೆ ಕೊಡಬೇಡಿ. ಯಾಕಂದ್ರೆ ಒಂದು ಬೆಳೆ ಹೋದ್ರು ಮತ್ತೊಂದು ಬೆಳೆ ಜೀವನ ಉಳಿಸತ್ತೆ ಅನ್ನುವಂತ ಕಡೆಯ ಮಾತಿನೊಂದಿಗೆ ತಮ್ಮ ಅನುಭವ ಮತ್ತು ಅನಿಸಿಕೆ ಹಂಚಿಕೊಂಡಿರುವಂತ ಅರ್ಜಿ ರಮೇಶ್ ಅವರಿಗೆ ಮ- ಮಲೆನಾಡ ಕನ್ನಡಿಗ ಚಾನೆಲ್ ವತಿಯಿಂದ, ರಾಜ್ಯದ ಜನತೆ ವತಿಯಿಂದ, ಕೃಷಿಕರ ವತಿಯಿಂದ ಆ, ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ಮತ್ತೊಂದು ಹಾಂ, ನಮಸ್ತೆ. ಈಗ ನಾವು ಬೆಳೀತಕ್ಕಂಥ ಬೆಳೆ ಏನಪ್ಪ ಅಂತ ಹೇಳಿದ್ರೆ ಭತ್ತ, ಈಗ ಅಡಿಕೆ, ಶುಂಠಿ. ಈ ವರ್ಷ ಇಲ್ಲಿವರೆಗೂ ಸ್ವಲ್ಪ ಜೋಳದ ಬೆಳೆ ಮಾಡ್ಕೊಳ್ತಾ ಬಂದೀವಿ. ಜೋಳದ ಬೆಳೆ ಏನಾಗಿದೆ ಅಂದರೆ ಮಳೆ ಅತಿರಿಕ್ತ ಜಾಸ್ತಿ ಆಗಿ ಜೋಳ ಬೆಳೆಯೋಕ್ಕೆಲ್ಲ ಆಗ್ತಾಯಿಲ್ಲ. ಈಗ ವಿಪರೀತವಾಗಿ ಥಂಡಿ ವಾತಾವರಣ, ಮಳೆ ಜಾಸ್ತಿ ಆಗಿರೋದ್ರಿಂದ ಇದ್ರ ಮೇಲೆ ಜೋಳ ಹಾಕಿದ್ರೆ ಹದ ಯಾವ ಕಾರಣಕ್ಕೂ ಜೋಳ ಹಾಕಲಿಕ್ಕೆ ಅದು ಟೈಮ್ ಮೀರಿ ಹೋಗಿದೆ. ಈಗ ಏನಪ್ಪ ಅಂದರೆ ಈಗ ಒಂದು ಮಧ್ಯಂತರ ಒಂದು ನಾಲ್ಕೈದು ದಿವಸದಲ್ಲಿ ಮಳೆ ಕಡಿಮೆ ಆಗಿ ಹೊಳವಾಯಿತು. ಆದರೆ ಭೂಮಿ ರೆಡಿ ಮಾಡ್ಕೊಳ್ಳುವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿರೋದ್ರಿಂದ ಭೂಮಿ ನಂಜಾಗಿದೆ. ಜೋಳ ಹಾಕೋರಿಗೆಲ್ಲ ಭಾರಿ ಪ್ರಾಬ್ಲಮ್ ಆಗಿದೆ. ಆ ನೆಕ್ಸ್ಟ್ ಜೋಳ ಮಾಡೋಕ್ಕೂ ಭಾರಿ ಕಷ್ಟನೇ. ಆ ಬೆಳೆ ಮಾಡಿದ್ರೂ ಡೆವಲಪ್ಮೆಂಟ್ ಆಗಲ್ಲ.
ಹ್ಮ್.
ನಾವು ಮಾಡ್ತಕ್ಕಂಥ ಕೃಷಿ ಎಷ್ಟು ಕೃಷಿ ಮಾಡಿದ್ರೂ ಜೋಳ ಬೆಳೆ ರೆಡಿ ಮಾಡಲಿಕ್ಕೂ ಆಗಲ್ಲ.